ಅಲ್ಲಿ ಕಪ್ಪಲಿಗೆ ಮೇಲೆ ಸ್ವರಚಿಹ್ನೆ ಎರಡು ಸೊನ್ನೆ ಇರ್ತಕ್ಕಂಥ ಪದಗಳನ್ನು ಬರೆದಿದ್ದೇನೆ.
ಹ್ಞೂ ಹ್ಞೂ
ಆ ಪದಗಳನ್ನ ಹೆಂಗೆ ಬರೆದಿದ್ದೀನಿ ಅಂದರೆ ಉದ್ದ ಮತ್ತು ಅಡ್ಡವಾಗಿ ಬರೆದಿದ್ದೀನಿ. ನೀನು ಸಹ ಅವುಗಳನ್ನ ಉದ್ದ ಮತ್ತು ಅಡ್ಡವಾಗಿಯೇ ಓದಿ ಹೇಳಪ್ಪ.
ಕಟ್ಲೆಕ ಕಮುಗು ನಸುಮಿ ತ ಕ ಗಣಿತ ಅಹ ಎರಡು ಸೊನ್ನೆ ಅಕಲ್ ಸೊನ್ನೆ ಅಂ ತಕಲ್ ಸೊನ್ನೆ ತಹ ಕ ರ ನ ಅಂತಃಕರಣ. ಅಕಲ್ ಸೊನ್ನೆ ಅಂ ತಕಲ್ ಸೊನ್ನೆ ತಹ ಕ ಲ ಹ ಅಂತಃಕಲಹ. ಅಕಲ್ ಸೊನ್ನೆ ಅಂ ತಕಲ್ ಸೊನ್ನೆ ತಹ ಚ ಕಕಮುಷ ಭಿಕ್ಷು ಅಂತಃಚಕ್ಷು. ಅಕಲ್ ಸೊನ್ನೆ ಅಂ ತಕಲ್ ಸೊನ್ನೆ ತಹ ತಕಮುಪು ರ ಅಂತಃಪುರ. ಕೆ ಎಂ ಚ ಚ ಹೊಸಕತ್ರಿ ಕ K M Charvi.
Very good. ಉದ್ದ ಮತ್ತು ಅಡ್ಡನ ಭಾಳ ಚೆನ್ನಾಗಿ ಹೇಳಿದ್ದೀಯಾ. ಇಲ್ಲಿ ಏನಪ್ಪ ಒಂದು ವಿಶೇಷತೆ ಅಂದರೆ ಅಂತಃಕರಣ, ಅಂತಃಕಲಹ, ಆ ಎರಡು ಪದಗಳಿಗೂ ತಹ ಅನ್ನೋದು ಒಂದೇ ಮಧ್ಯವರ್ತಿಯಾಗಿ ಬಂದಿದೆ. ಇನ್ನೊಂದು ಗುಂಪಿನಲ್ಲಿ ಅಂತಶ್ಚಕ್ಷು, ಅಂತಃಪುರ, ಆ ಎರಡು ಪದಗಳಲ್ಲಿ ಅಲ್ಲೂ ಸಹ ತಹ ಅನ್ನೋ ಅಕ್ಷರವೇ ಎರಡಕ್ಕೂ ಮಧ್ಯವರ್ತಿಯಾಗಿ ಬಂದಿದೆ. ಇದು ಇದರ ವೈಶಿಷ್ಟ್ಯ. ಇದನ್ನು ನೀನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹೇಳಿದ್ದೀಯ. ಅದರಿಂದ ನಾನು ನಿನಗೆ ಟ್ರಿಪಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks.
Thanks thanks thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣ ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಗಿ ಬಾರಪ್ಪ, ದೇವ್ರು ಒಳ್ಳೇದು ಮಾಡಲಿ.